ಸರ್ ಗಾಡಿ ಇಳಿಸಿ ಹೋತ್ರಿಪ್ಪ. ನಾನು ನಮ್ಮವ್ವ ನಡ್ಕೊಂತ ಹೊಂಟಿ ನೋಡ್ರಿ. ಊರಾಗ ಕೆಲಸದಾಗ ಊರಿಗೆ ಬರೋದ, ಇಲ್ಲಾಂದ್ರೆ ಸುಮ್ಮನೆ ಸ್ಟಡಿ ಮಾಡ್ಕೊಂತ ಕುಂದ್ರೋದ. Have exams P D O ಮತ್ತು ತಲಾಟ್ ಎಕ್ಸಾಮ್ಸ್ ಎಲ್ಲ ಅದಾವ.
ನೋಡ್ರಿ ಇಲ್ಲ ಕಾಳು ಹೆಂಗೈತೆ ಹಂಗೈತೆ ಪಾಪ.
ಒಂದು ಸಿಕ್ಕಂತ ಫೋನನ್ನು ಅವ್ರಿಗೆ ಹೊಳ್ಳಿ ನಾವು ಒಪ್ಸಿದೀವಿ. ಆ್ಯಂಡ್ this is what ಅಪ್ಪಾಜಿ ಗುಣ. ನಾವೆಲ್ಲ ಅಪ್ಪ ನೋಡಿ. ಇವತ್ತು ಬೆಳಗ್ಗೆ ಒಂದು ಇನ್ಸಿಡೆಂಟ್ ಆತ, ಅದು ಏನಂತ ಹೇಳ್ತಾನಂತ, ಮೊದ್ಲಕ್ಕಿದೇನಲ್ಲ ತೆಗಿತಾನಂತ. ಕೊಯ್ ಮಿಲ್ಗ ಪಿಕ್ಚರ್ನಾಗ ಅದು ಇದು ಇರುತ್ತಲ್ಲ ಎಲಿಯನ್ ಹಂಗೆ ಕಾಣತನ ನಂಗೆ ನನಗೆ. Hi friends, welcome back to my YouTube channel. This is your Vishwa from Dharwad vlogs. ಇವತ್ತೇನೈತಲ್ರಿಪ್ಪ, ಮತ್ತು ಇವತ್ತು ನಮ್ಮ ಹೊಲಕ್ಕೆ ಬಂದೇವಿ. ಮೊನ್ನೆ ಹದಿನೈದು ದಿನದಿಂದ ಒಂದು ನಾನು ಇಲ್ಲಿ ನಮ್ಮ ಹೊಲಕ್ಕೆ ಬಂದ ಅತ್ತಿಕಾಳು ಊರಿಗೆ ಹೋಗಿದ್ವಿ. ನಮ್ಮ ಅತ್ತಿಗಳು ಎಲ್ಲರೂ ಬಂದ, ಬಟ್ ಆ ಲಾಗ್ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ. ಅದನ್ನೂ ಆದಷ್ಟು ಬೇಗನೆ ಶೇರ್ ಮಾಡ್ಕೊಂಡು ಆಮ್ಯಾಗ ಈ ಲಾಗ್ ಶೇರ್ ಮಾಡ್ಕೊತಾನಂತೆ. ಅದೇನಾಗಿತ್ತಪ್ಪ ಅಂದ್ರೆ ಹತ್ತಿ ಕಾಳು ಹುಟ್ಟೈತ್ರಿ, ಬಟ್ ಮಳೆ ಆಗಿಲ್ರಿಪ್ಪ ಇಲ್ಲೇ ನಮ್ಮ ಭೂಮಿಗಳಿಗೆ. ಮಳೆ ಮಳೆ ಆಗ್ಲಿದ್ದಕ್ಕೆ ಕಚ್ ಕಚ್ ಹುಟ್ಟೈತಿ, ಅಂದ್ರೆ ಸ್ವಲ್ಪ ಬಿಟ್ಟು ಬಿಟ್ಟು ಹುಟ್ಟೈತಿ. ಒಂದು ನಾಲ್ಕು ಗಿಡ ಹುಟ್ಟಾವ, ಒಂದು ನಾಲ್ಕು ಗಿಡ ಹುಟ್ಟಿಲ್ಲ. ಸೊ ಈಗ ನಾಲ್ಕು ಗಿಡ ಹುಟ್ಟಿರ್ ಹುಟ್ಟಿದಿಲ್ಲಲ್ರಿ, ಅಲ್ಲೇನು ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಾಗ ನಾವು ಇನ್ನೊಂದು ಕಾಳು ಅಂದ್ರೆ ಮತ್ತೊಂದು ಹೊಸದಾಗಿ ಊರ್ಬೇಕು ಹತ್ತಿ ಕಾಳು. ಸೊ ಅದಕ್ಕೆ ಏನು ಕಾಳು ಹುಸಿ ಹೋಗಿರ್ತಾವಲ್ಲ, ಹುಸಿ ಹೋಗಿದ್ದು ಕಾಳು ಊರಾಕ್ ಬಂದೇವಿ. ನಾನು ನಮ್ಮವ್ವ ನಮ್ಮ ತಮ್ಮಾರ್ ಸ್ಪ್ರಿಂಕ್ಲರ್ ಹಚ್ಚಾರ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ಪ್ರಿಂಕ್ಲರ್ ಹಚ್ಚಾರ, ಅಲ್ಲಿ ಮಠ ಹಚ್ಚಾರ ಸ್ಪ್ರಿಂಕ್ಲರ್. ಈಗ ನಾವು ಹುಷ್ಕ ಊರಾಕಂತ ಬಂದೆ ನೋಡ್ರಿಪ್ಪ. ಗಾಳಿಗೆ ನನ್ನ ಧ್ವನಿ ಕೆಸಕತ್ತಿದ್ದಿಲ್ಲ ಗೊತ್ತಿಲ್ಲ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಏನೇನು ಮಾಡ್ತೀವಿ ನಮ್ಮ ಹೊಲ್ದಾಗ ಅಂತಂತ ತೋರಿಸ್ತಾನಂತೆ, ಬರ್ರಿ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಇದನ್ನ ಹೆಂಗಾಗೈತಿ ಪಾಪ ನೋಡ್ರಿ. ಇಲ್ಲ ಸತ್ತಾರಂಗೈತಿ, ಇದು ಸತ್ತಾರಂಗೈತಿ ನೋಡ್ರಿ. ಅದಲ್ಲಿ ನೀರಿಲ್ಲದಕ್ಕೆ ಪಾಪ. ಈಗ ಒಂದು ಕಾಳು ಹೊಸ ಕಾಳು ಉರ್ಬೇಕು. ಅದಕ್ಕೆ ಮಳೆ ಆಗಿದ್ರೆ ಮಳಿನ ಆಗಿಲ್ರಿ ನೋಡ್ರಿ. ಇಲ್ಲ ಮಣ್ಣು ಮಣ್ಣು ಐತಿ ಬರೀ. ಮಳೆ ಆಗಿತ್ತಂದ್ರೆ ರಾಡಿ ಬರ್ತೈತಿ, ಚಲೋ ಆಕ್ಕಿತ್ತು.
ಆ ಕಡೆ ಎಲ್ಲ ಸ್ಪ್ರಿಂಕ್ಲರ್ ಹಚ್ಚಾರಂತ. ಈಗ ಇಷ್ಟ ಊರೇ ನೋಡ್ರಿ ಬರೀ. ಇಲ್ಲಿಂದ ಈ ಸಾಲು ಈಗ ಊರು ಸಾಲಿದೆ. ಈಗ ಒಂದು ನಾಲ್ಕು ಸಾಲು ಊರ್ಕೊಂಡೇವಿ. ಇಲ್ಲಿ ಹಿಂಗೆ ಸ್ಪ್ರಿಂಕ್ಲರ್ ಹಚ್ಚಾರ ಏಕ ಅಲ್ಲಿ ಮುಟಾನು ಹುಟ್ಟೇ ಇಲ್ರಿ ನೋಡ್ರಿ. ಇಲ್ಲ ಇಲ್ಲಿ ಏಕ ಹುಟ್ಟಿಲ್ಲ. ಈ ಸಾಲು ನೋಡಿರ್ಬೇಕಾದ್ರೆ ನೀವು ತೋರ್ಸ್ಕೊಂತ ನಿಮ್ಗೆ. ಇಲ್ಲಿ ಏಕ ಹುಟ್ಟಿಲ್ಲ. ಇಲ್ಲೊಂದು ಗಿಡ ಅಷ್ಟೇ ಹುಟ್ಟೈತಿ, ಏನು ಬಗ್ಗಿಲ್ಲ ಮುಂದೆ ಏನು ಏಕ ಹುಟ್ಟಿಲ್ಲ ಒಟ್ಟು. ಅವ ಅಲ್ಲಿ ಊರ್ಕೊಂತ ಊರ್ಕೊಂತ ಹೊಂಟಾಳ. ಈಗ ಇದಂತೂ ಇದು ಮ್ಯಾಗಿನ ಒಡ್ಡು ಏನು ಹುಟ್ಟಿಲ್ಲ ನೋಡ್ರಿ. ಇದ್ರಲ್ಲಿ ಕೆಳಗಿನ ಸ್ವಲ್ಪ ಹುಟ್ರೆ ಹುಟ್ಟದ ಕರೆಯವಲ್ಲ, ಇಲ್ಲಿ ಏನು ಹುಟ್ಟೇ ಇಲ್ಲ, ಎಲ್ಲ ಬರೆದು ಬರೆದು ಬಳೆ ಈ ಸಲದ್ದು.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಅಂತ ತೋರಿಸ್ತಾನಂತ. ಕಾಳು ಕಾಳು ಇನ್ನೂ ಹೆಂಗೆ ಇಟ್ಟಿದ್ವಿ ನೋಡ್ರಿ. ಈಗ ಇಪ್ಪತ್ತು ದಿನದಿಂದ ಇಪ್ಪತ್ತು ದಿನ ಆತು ನಮ್ಮ ಅಜ್ಜನ ಪುಂತಿತ್ತಿದ್ವಿ ಪುಂತಿತ್ತು ಮಳ ಮಳ ಇಟ್ಟಿದ್ದೀವಿ ನೋಡ್ರಿ. ಇಲ್ಲ ಕಾಳು ಹೆಂಗೈತೆ ಹಂಗೆ ಇತ್ತ ಪಾಪ. ಜೀವ ಎಷ್ಟು ಮರ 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 ಅನ್ನತೈತೆ ನೋಡ್ರಿ.
ಮಳೆ ಇಲ್ಲ ಏನಿಲ್ಲ ಇದಕ್ಕೆ. ಆ ಸಣ್ಣ ಸಣ್ಣ ಮಕ್ಳು ಇರ್ತಾವಲ್ಲ, ಭ್ರೂಣ ಭ್ರೂಣ ತೆಗ್ದಂಗೆ ಆತದ ಭೂಮಿಯಿಂದ ಅಂತ ನೋಡ್ರಿ. ಇಲ್ಲಿ ಇವೆರಡು ಬೀಜ ಹೆಂಗೆ ಆಗ್ಯಾವ ಪಾಪ ಕಾಣ್ತಾವನ್ರಿ ನೋಡ್ರಿ. ಅಲ್ಲಿ ಎರಡು ಬೀಜ ಹೆಂಗೆ ಆಗ್ಯಾವ. ಮಳೆ ಆಗಿತ್ತಂತಂದ್ರೆ ನಾಟಿಗೆ ಆಕಿತ್ತು ಬಲ್ಲಂಗೆ. ಪಾಪ ಮಳೆ ಇಲ್ಲ ಏನಿಲ್ಲ.
ಫ್ರೆಂಡ್ಸ್, ನನ್ನ ಮಕ ನೋಡ್ರಿ, ನಿಮ್ಗೆ ಗೊತ್ತಾಗ್ಬೋದು ಯಾಕೆ ಹಿಂಗೆ ಹಾಕೊಂಡನಪ್ಪ ಅಂತಂದ್ರೆ ಗಾಳಿ ಭಾಳ ಐತಿ. ಸೊ ಅದ್ರ ಸಂಬಂಧ ಹಿಂಗೆ ಫುಲ್ ಪ್ಯಾಕ್ ಆಗಿ ಕಾಳು ಊರಾಕತ್ತಾನಿ. ಹಿಂಗೆ ಹೊಸಾದ ಇದು ಇದು ಏನ ಸ್ಟೈಲ್ ಹತ್ತಿ ಕಾಳು ಊರೋದು. ಬೇಕಂತ ಈ ಅಂಗಿ ಬೇಕಂತ ಬಂದ ತಗೊಂಡ ನಿನ್ನ ಬ್ಯಾಗ್ನಾಗ ಇಟ್ಕೊಂಡು ಊರಾಗಿಂದ, ಧಾರವಾಡದಾಗಿಂದ.
ಅಲ್ಲಿ ಏನು ಮಾಡ್ತೀವಿ?
ಆಮ್ಯಾಗ ಅದಂತರಿ. ಈಗ ಈಗ ಕುಂತೀವ್ರಿಪ್ಪ ಒಂದು ಸ್ವಲ್ಪ ನೀರು ಕುಡಿಬೇಕಂತ ಎಷ್ಟು ಬಂದಾಗಿಂತ ಈಗ ಹನ್ನೆರಡುವರೆ ಮ್ಯಾಗ ನೋಡೋ, ಹನ್ನೆರಡುವರೆ ಆಗಿತ್ತು, ಈಗ ಹನ್ನೆರಡು ನಲ್ವತ್ತೊಂದು ಆತ.
ಏನಂತ ಬಂದಿಂದ ಎಷ್ಟು
ಬೆಳಗ್ಗೆ ಒಂಬತ್ತುವರೆಗೆ ಬಂದಾರ. ಇಷ್ಟೋ ಮಟ್ಟ ಆದರೂ ಒಂದು ಹನಿ ನೀರು ಬಾಯಿಗೆ ಹಚ್ಚಿಲ್ಲ, ಬರೀ ಹತ್ತಿ ಕಾಳು ಊರ್ದನ ಮಾಡೇವಿ. ಇಷ್ಟೋ ಮಟ್ಟ ಎಷ್ಟು ಊರೇ ಅಂತ ತೋರಿಸ್ತಾನಂತ ಬರ್ರಿ. ಈಗ ಅಷ್ಟು ಕೊಂಡ ಊರೈತೆ ನೋಡ್ರಿಪ್ಪ ಅದ. ಅಂದ್ರೆ ಈ ಸಾಲ್ ಊರ್ಬೇಕೀಗ. ಇವಾಗ ಈ ಸಾಲ ಅಲ್ಲ ಬೇ ಊರುದ, ಈ ಈ ಕಡೆ ದಿನ ಊರುದು. ಹ್ಞೂ
ಎರಡು
ಅಲ್ಲ ಅಲ್ಲ, ಇದ್ದ ಇಲ್ಲೈತ್ ನೋಡ್ದ. ನಾ ಇದನ್ನ ಈ ಗಿಡ ಗುರ್ತಾ ಇಟ್ಟಿದ್ದೆ, ಇದು ಊರುದು. ಇಷ್ಟು ಕೊಂಡ ಊರ್ಬೇಕ್ರಿ ಇದು ಹೊಲ. ಹಾಂ, ಇಷ್ಟು ಕೊಂಡ ಊರಿದ್ದಾತ್ರಿ. ಇನ್ನೂ ಇಷ್ಟು ಕೊಂಡ ಐತಿ ನೋಡ್ರಿ ಇದು. ಇನ್ನೂ ಕಂಡಾಪಟ್ಟಿ ಐತಿ, ಏನು ಹುಟ್ಟೆ ಇಲ್ಲ ಇದು. ಇದಂತೂ ಇದು ಏನೇನು ಹುಟ್ಟಿಲ್ಲ ಇದು. ಅಲ್ಲೊಂದು ಸ್ವಲ್ಪ ಹುಟ್ಟಿದ ಹುಟ್ಟೈತಿ ಇನ್ನೂ ಆ ಕಡೆ ಮಗ್ಳು. ಇದಂತೂ ಏನು ಹುಟ್ಟೇ ಇಲ್ಲ. ಬೇಸ್ತಾರ.
ಕುಡಿ ಬರೀಪ್ಪ, ನೀರ್ ಕುಡಿ ಬಾ.
ಹ್ಞೂ
ನೀರ್ ಹಸ್ತಾನ ಬಾ ಇನ್ನೊಂದು.
ಫ್ರೆಂಡ್ಸ್, ಸ್ಪಿಂಕಲ್ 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 ಅಲ್ಲ ಅಂತ ನೋಡ ನಾನು, ಸ್ಪ್ರಿಂಕ್ಲರ್ ಏನಂತಾರೆ ಅದಕ್ಕೆ, ಸ್ಪ್ರಿಂಕ್ಲರ್ ಸ್ಟಾರ್ಟ್ ಆಯ್ತು ನೋಡ್ರಿಪ್ಪ ನಮ್ಮ ಹೊಲ ಅಂತ. ಭಾರಿ ಮಸ್ತ್ ಕಾಣ್ತದ. ಇನ್ನೂ ನೀರು. ಹಾಂ ಮಮ್ಮಿ, ಅಲ್ಲ ನೋಡು ಮಮ್ಮಿ, ಅಲ್ಲಿ ಅಗರ್ಕಾಯಿ ಹೊಂಟತ್ ನೀರು ನೋಡ. ಈಗ ಅಲ್ಲಿಂದ ಈಗ ಅಲ್ಲಿ ಶಿಫ್ಟ್ ಆಕತ್ತ ನೋಡ ಮತ್ತೆ ಮುಂದೆ.
ಐ ಅಲ್ಲಿ ಹೊಡತ ಐ
ಹಾಂ, ಹಿಂಗೆ ನೋಡ, ಹೌದನ?
ಯಾಕಂತ ಎಷ್ಟೊಂದು
ಕಾಣ್ಸಕತ್ತಿಲ್ಲ, ಗೊತ್ತಿಲ್ಲ ನನ್ನ ಫೋನ್ನಾಗ. ಏ ಹಿಂಗೆ ಇದನ್ನ ಆಗೋದ್ಲ ಮಮ್ಮಿ, ಇದು ರೌಂಡ್ ಆಗೋದ್ಲ ಇದು.
ಆ ಅದು ಹೊಡಿಬೇಕು
ಆಗಾತ ಆಗಾತ ಆಗಾ, ಸ್ಲೋ ಆಗಾತೆ.
ಹಾಕತ್ತ ತಾನ ಹಾಕತ್ ಹಂಗ. ನಾವು ತಿಂತಾವ ಎಷ್ಟ್ ಚಂದ ನೋಡಲ್ಲಿ.
ಈ ಬಡ್ಗಿಗೆ ಹಚ್ಚಿ ನಾವು ಇಷ್ಟು ಕೊಟ್ಟೇವ್ರಿ ಈಗ ಊರಿದೆ, ಇಷ್ಟು ಊರು ಕೊಟ್ಟೇವಿ. ಇನ್ನು ಇಷ್ಟು ಊರ್ಕೋಬೇಕ್ರಿ. ಇದನ್ನಟ್ ಇದಟ್ಟ ಇದು ಸಣ್ಣ ತುಂಡು ಊರ್ಕೊಂಡು ಆ ಕಡೆ ದೊಡ್ಡ ಹೊಲ್ಕ್ ಹೋಗ್ಬೇಕು.
ಪೈಪ್ ಹಿಡಿದಿಲ್ಲ ಸೈಡ್ ಕಡೆ
ಹ್ಞೂ ಹಕ್ಕತ್ತೆ ಹಕ್ಕತ್ತೆ ಎಲ್ಲ ನೋಡಲ್ಲ,
ಕರೆಕ್ಟ್ ಕರೆಕ್ಟ್ ಜೋಡ್ಸ್ಯಾನ ಅಲ್ಲ, ಕರೆಕ್ಟ್ ಜೋಡ್ ಜೋಡ್ಸ್ಯಾನ ಅನ್ನಿ.
ಕರೆಕ್ಟ್ ಊರೇವಿ. ಹಾಂ, ನಾವು ಕರೆಕ್ಟ್ ಊರೇ ನೋಡಿದ್ಲ. ಈ ಗೆರೆ ಹೊಡೆದಿದ್ವಲ್ಲಿ ಲೇಕ.
ಇಲ್ಲಿ ಬಂತ ಇಲ್ಲಿ ಮಟನ.
ಹ್ಞೂ
ಹ್ಮ್ ಗಾಳಿ ಗಿಲಿ ಜಿಗಿತಾವ ಅವ.
ಮತ್ತ
A few minutes later.
ಹುಡುಗಿ ಹಿಂಡಿ ಹಚ್ಬೇಕಪ್ಪ ಅದ್ರಾಗ.
ಎಷ್ಟು ಊಟ ಕುಂತಾರ ಈಗ ಸ್ಪ್ರಿಂಕ್ಲರ್ ಹಚ್ಕೊಂಡ.
ಫ್ರೆಂಡ್ಸ್, ಈಗ ಊಟ ಮಾಡಿ ಮಹತ್ವ ಊರಾಕತ್ತೇವಿ. ಎಷ್ಟು ಊರಪ್ಪ ಅಂತಂದ್ರೆ ಪೂರ್ತಿ ಈ ಕಡೆ ಮ್ಯಾಗಿಂದೆಲ್ಲ ಖಾಲಿ ಆತ. ಸ್ಪ್ರಿಂಕ್ಲರ್ದು ಭಾಳ ಚಂದ ಕಾಣಕತ್ತೈತಿ, ತೋರಿಸ್ತಾನಂತ ಬರ್ರಿ. ಸ್ಪ್ರಿಂಕ್ಲರ್ದು ನೀರು ಚುಮ್ಕುಸೋದು
ತನ್ನ ನೋಡಲ್ಲ ಹೆಂಗ್
ನೋಡ್ರಿ ಇಲ್ಲಿ ಎಷ್ಟು ಚಂದ ಇದೇನು. ಈ ನನ್ನ ಫೋನ್ನಾಗ ಅಷ್ಟೊಂದು ಚಂದ ನಮಗೆ ಕಾಣ್ಸಂಗಿಲ್ಲ ರೀ. ನಮ್ಮ ತಮ್ಮನ ಫೋನಾಗಿದ್ರೆ ಮಸ್ತ್ ಕಾಣ್ತೈತೆ. ನಮ್ಮ ತಮ್ಮ ಅಲ್ಲಿ ಕೆಳಗೆ ಹೋಗ್ಯಾನ ಕಿನಾಲಕ್ಕೆ. ಸೊ ಹಂಗಾಗಿ ಫ್ರೆಂಡ್ಸ್, ಮತ್ತೆ ಹೊಳ್ಳೆ ಈ ಕಡೆ ಕಿತ್ತ ಮತ್ತು ಈ ಕಡೆ ಮಗ್ಳು ಹಚ್ಚ ನೋಡ್ರಿಪ್ಪ. ಮತ್ತು ನಾಜಲ್ ಕಿತ್ತು ನಾಜಲ್ ಹಚ್ಚ ಕೂಡಲೇ ಸಾಕಾಗಿ ಹೋಗುತ್ತೆ. ಏಕ್ ಪೈಪ್ ಬಿದ್ದತ್ ನೋಡ್ರಿ ನಮ್ಮ ಹೊಲ್ದಾಗಿಂತ, ಅಲ್ಲಿ ಕಿನಾಲ್ದಾಗಿಂತ. ಮಲಪ್ರಭಾ ಬಲದಂಡೆ ಕಾಲುವೆ ರೀ ಅಲ್ಲಿರೋದು. ಟೈಮ್ ಕಟಾನ್ ಕಟ್ಟಿ ಐದು ವಾರ ಆತ್ ನೋಡಿ, ಐದು ವಾರ. ಹೆಂಗೆ ಹೊಡಸ್ತಿಪ್ಪ ತಮ್ಮ? ಹೋತ್ ನೋಡ್ದ, ಹೌದ್ನಾ ಬಂತ ಅಪ್ಪ ನೋಡ. ತುಯ್ದ ಹಾಸ್ದಂಗೆ ಆತಲ್ಲ ಇಲ್ಲ ಅರ್ಧಂಬರ್ಧ ಬೀಜ ಏನಾದವು ನಾವು.
ಕಿತ್ತತ್ತೀನಿ ಕಾಳ ಏನಾಗುಲ್ಲ.
ಅಯ್ಯೋ
ಅದ್ರ ಪ್ಯಾಕ್ ಗೊತ್ತಿತ್ತ ನಾಳೆ ಕಿತ್ತತ್ತೀನಿ.
ಏ ನೀ ಶಾಣೆನ ಮಗಳು, ಭೀಮಪ್ಪನ ಮಗಳು ಅಂತ ಫಿಕ್ಸ್ ಆತು ಬಿಡು.
ಎರಡು ಬಿಟ್ಟಿದ್ರೆ ಕೊಡ್ತಿತ್ತು.
ಹಾಂ ಸಾಲ ಐತ್ ನಮ್ದು.
ನಂದು ಐತ್ ಬಾ, ನಿನ್ ಗಿಡ ಐತ್ ಬಾ, ಇದನ್ನ ಒಯ್ಬೇಕಾತ್ ನೀ ಬಾ ಹೊಟ್ಟಿದ್ ನಾ ಬಾ ಇದು ಬಾ.
ಹ್ಞೂ ತಂಬ ನನ್ನ ಕೈ ನೋಡ್ರಿ ಹೆಂಗೆ ಅದು ರಾಡಿ ಮುಣ್ಗ್ಯಾವ.
ದೇವಿ ಕಾಳಮ್ಮ ಮಳೆ
ಬೀಜ ನೋಡ್ರಿಪ್ಪ ಹೆಂಗೆ ಅದು. ಇದಕ್ಕೆ ಪೆಟ್ರೋಲ್ ಕುಡ್ಸ್ಯಾರಿ, ಪೆಟ್ರೋಲ್ ಒಂದು ಸ್ವಲ್ಪ ವಾಸನೆ ಸಾಯಂಗ.
ಐದು ದಿವಸ ಹದಿನೈದು ಸತ್ತ.
ಮತ್ತು ನೋಡಿಲ್ಲ ಮಾಡಕತ್ರಿ, ಬಟ್ ಮಳಿನ ಆಗೋಲ್ದು, ಮಾಡಕತ್ತಿ ಮಳಿನ ಆಗೋಲ್ದು. ಗಾಳಿ ನೋಡ್ರಿ ತಂಪು ಬೀಸ್ತತಿ, ಗಾಳಿ ನೋಡ್ರಿ ತಂಪು ಬೀಸ್ತತಿ.
ಇಪ್ಪತ್ತು ದಿನ ಆಯ್ತು ದಾರಿ ನೋಡಕತ್ತಿ ಇಪ್ಪತ್ತು ದಿವಸ.
ಇಪ್ಪತ್ತು ದಿನ ಆತ್ ಬೀಜ ಇಟ್ಟು ಮಳೆ ಆಗೋಲ್ದಪ್ಪ ಅಂದ್ರೆ ಧಾರವಾಡದಾಗ ಹಗಲೆಲ್ಲ ಮಳೆ ಆಗೈತಿ ಕಾಂತ.
ಬೀಜ ಒಂದ್ ಮುಟ್ಟಿ ಇನ್ ಎರಡು ಮುಟ್ಟಿ ಬೀಜ
ಫ್ರೆಂಡ್ಸ್, ಈಗ ಹೊಂಟತ್ ನೋಡ್ರಿ ಹೊಳ್ಳೆ ಮನಿಗೆ ಬಂದ್ರ ಟಾಟಾ ಏಸಿ ಬಂತ್ರಿಪ್ಪ.
ಗಂಟೆ ಹಿಡ್ಕೊಂಡು ಗಂಟೆ
ನಮ್ಮ ಅಪ್ಪಾಜಿ ಹೋಗ್ಬಿಡ್ರಿ ಸಂಜೆನ ಆತಂತ ಹೇಳ್ತಾನ. ಇನ್ನೊಂದಿಷ್ಟು ಒಂದಿಷ್ಟು ಮುಷ್ಟಿ ಕಾಳು ಉಳಿದಿದ್ದು ಸಾಲ ಇನ್ನೂ ಐತಿ, ಮತ್ ನಾಳೆ ಬರ್ಬೇಕು. ಅವ್ರ ನಮ್ ಗಾಡಿ ಬಂತ ನಮ್ಮ ಊರ್ ಕಡೆಗೆ ಹೋಗುದು. ಸೊ ಹಂಗಾಗಿ ಮೊದ್ಲಕ್ಕ ನಮ್ಮ ಊರಿಗೆ ನಮ್ಮ ಹೊಲಕ್ಕ ಆರು ಕಿಲೋಮೀಟರ್ ಐತಿ. ಸೊ ಹಂಗಾಗಿ ನಾನು ನಮ್ಮವ್ವ ಇಬ್ರು ಬಂದ್ ಬಿಟ್ಟಿವ್ರಿಪ್ಪ ಈ ಬಸ್ನಾಗ. ಬಸ್ ಅಂತ ನೋಡಿ ಈಗ ಗಾಡ್ಯಾಗ ಕಾಲನ್ನು. ಸೊ ಇವ್ರ ಗಾಡ್ಯಾಗ ಹೊಂಟೇವ್ ನೋಡ್ರಿಪ್ಪ. ಅದು ಲೈಟ್ ಚಿಲಾಪ ಲೈಟ್ ಅವ್ವ ತೆಲಿಗೆ
ನಮ್ ಚಿನ್ನ ಪಂಜರ ತಿಳ್ಕೊಲ್ಲ.
ನನ್ನ ಕಾಲ್ ನೋಡಿ ಬೇಯಂಗ ಯಾವ
ಅಯ್ಯೋ ಮನೆಗೆ ಹೋಗಿ ಒಂದು ಅರ್ಥ ಏನ್ ಬಿಟ್ಟು ಬಿಡು, ಉರ್ಸ್ಬೇಡ ಊರ್ ಜೀವನ ಮನೆಗೆ ಹೋಗಿ ಗಾಡಿ
ರಾಡಿ ಗಾಡಿ ಇಳಿಸಿ ಹೋತ್ರಿಪ್ಪ. ನಾನು ನಮ್ಮವ್ವ ನಡ್ಕೊಂತ ಹೊಂಟಿ ನೋಡ್ರಿ. ಎಷ್ಟು ಕಿಲೋಮೀಟರ್ ಹೋಗ್ಬೇಕು? ಮೂರು ಕಿಲೋಮೀಟರ್.
ನಡಿ ವ್ಯಾಯಾಮ ಮೊದ್ಲಾಗ ವ್ಯಾಯಾಮ ರಗಡ ಆಗೈತೆ ನಮ್ಗೆ, ಓಡಾಡಿ ಕಾಲ ನುಸಾತ.
ಬ್ಯಾಸ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಸೊ ಮನೆಗೆ ಹೋದ್ಮ್ಯಾಗ ಸಿಗ್ತಾನಂತ, ಇಲ್ಲಾಂದ್ರೆಲ್ಲ ಸೈಡ್ ಡೌನ್ ಆಗ್ಯಾರ.
ಮನ್ಯಾಗ ಬಂದು ಏನು ಅನ್ಸಂಗಿಲ್ಲ ಬಿಡ್ರಿ. ಗುಲಾಬಿ ಗತೆ, ರಾಖಿ ಗತೆ.
The next day.
Friends, ಇದು ನಮ್ಮ ಸರ್ ಫಂಕ್ಷನದ್ದು ಪ್ರಜಾವಾಣಿ ಒಳಗೆ ಕೊಟ್ಟಿದ್ರಿ ಸ ಫ್ರೆಂಡ್ಸ. ಸೊ ಇದು ಫಂಕ್ಷನ್ ಆಗಿದ್ದ ಫಂಕ್ಷನದ್ದು ಒಂದಿಷ್ಟು ಕ್ಲಿಪ್ಸ್ಗಳನ್ನ ನಾನು ಲಾಸ್ಟ್ನಾಗ ಹಾಕ್ತೇನಂತ ಈ ವಿಡಿಯೋ ಲಾಸ್ಟ್ನಾಗ. ಸೊ ಇದು ಪೇಪರ್ನಾಗ ಬಂದಿದ್ದ ಕ್ಲಿಪ್ ನೋಡ್ರಿಪ್ಪ.
ಇಲ್ಲಿ ನೋಡ್ರಿಪ್ಪ, ಈಗ ಸಿಕ್ಕಾಪಟ್ಟೆ ಮಳಿ, ಇಷ್ಟಪಟ್ಟ ಮಳಿ ಇದ್ದಿದ್ದಲ್ಲ, ಮಳಿ ಮಾತ್ರ ಈಗ ಬರಾಕತ್ತೈತಿ. ಹನಿ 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 ಹನಿ. ನಮ್ ನನ್ನ ಹಿಂದೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಪೂರ್ತಿ ಮಾರಿಡ್ದೈತಿ. ನಮಗಂತೂ ಫುಲ್ ಖುಷಿ ಆಗತೈತಿ, ಯಾಕಂದ್ರೆ ಇಪ್ಪತ್ತು ದಿನ ಆದ್ಮ್ಯಾಗ ಮತ್ತೆ ಮಳೆ ಆಗತ್ತದ ಅಂತಂತೇಳಿ. ನನ್ನ ಮುಖ ಎಲ್ಲ ತಡ ತೋರಿಸ್ತಾರಂತೆ. ಬಿಸಿಲಿಗೆ ಇದನ್ನ ಕಟ್ಕೊಂಡಿದ್ದೆ. ಎರಡು ತೋರಿಸ್ತಾರಂತೆ ಎಲ್ಲಿತ್ತಪ್ಪ ಅಂತ ಅಂದ್ರೆ ಮಳಿ ಇಲ್ಲಿ ಕಡೆ ಮಗ್ಲೈತ್ರಿ. ನಾನು ಹಿಂಗೆ ಅನ್ಲಿಲ್ಲ, ಬರೀ ಸೆರಗ್ ಬಿಡ್ಸೋಕತ್ತಂತ ಹೇಳಿ ತಡ ತೋರಿಸ್ತದಂತ. ಇಲ್ಲಿ ಇಳತ್ರಿ ಫ್ರೆಂಡ್ಸ್ ಮಳಿ, ಈ ಕಡೆ ಇಳ್ದೈತಿ, ಈ ಕಡೆ ಇಳಿದ್ ನಮ್ಮ ಊರಿಗೆ ಹೋತ್ರಿಪ್ಪ. ಇದು ಇದಾನ ನಿಮಗೆ ತೋರ್ಸ್ಬೇಕಂದ್ರೆ ನೋಡ್ರಿಲ್ಲ, ಇದು ಇದೇನೈತಲ್ಲ, ಇದು ಬ್ಲ್ಯಾಕ್ ಮೋಡ. ಈ ಬ್ಲ್ಯಾಕ್ ಮೋಡ ಹಿಂಗ್ರಿ, ಈ ಬ್ಲ್ಯಾಕ್ ಮೋಡ ಏನೈತಲ್ಲ ಅದು ಇಳ್ಕೊಂತ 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 ನಮ್ಮ ಊರ್ ಕಡೆ ಹೋತ. ಇಲ್ಲಿ ಮಳಿ ಈಗ ಶುರು ಆತ್ ನೋಡ್ದ, ಬರಾಕತ್ಲೆ ಮಳಿ ಬರಾಕತ್ಲೆ, ತುಂಬ ಹಚ್ಕೊಂಡ್ ಮಕ್ಕೊಂದ್ರ ಆ ಇದನ್ ತಂಬರ್ ಜರ್ಕಿನ್. ಇದಿಷ್ಟು ಕಿನಾಲಾಗಿ ನೀರು ಇದ್ದ ಏನು ನಮಗೇನು ಮತ್ತೆ ನೀರು ಬಿಟ್ಟಿಲ್ರಿ ಇವ್ರು. ಮಲಪ್ರಭಾ ನದಿ ನೀರು ಇದೀಗ ಬಿಟ್ಟಿಲ್ರಿ. ಇದು ಮಳೆ ನೀರು ಮತ್ತು ನಿಂತ ನೀರು ಏನಿರುತ್ತಲ್ಲ, ಆ ನಿಂತ ನೀರು ಹಾಸಾಕತ್ತ. ತಡ್ರಿ ತೋರಿಸ್ತಾನಂತ, ಇಲ್ಲಿ ಝೂಮ್ ಮಾಡ್ತೇನೆ. ಬಸ್ ನೀರ ಹ್ಞೂ ಇದು ಅಲ್ಲೈತೆ ನೋಡ್ರಿ, ಅದೆಲ್ಲ ಅಲ್ಲಿ ನೀರಿದೆ. ಕೆಳಗದು ಭಾರಿ ಐತಿ ಇದು. ಒಂದು ತೋರ್ಸೈತಿ ನಿಮ್ಗೆ ಯಾವುದೋ ಒಂದು ಲಾಗ್ ಒಳಗೆ. ಇಲ್ಲಿ ಹಿಂಗೆ ಪೈಪ್ ಏಕ ಐತ್ರಿ, ಅದು ಮ್ಯಾಲೆ ಹೋಗತ್ತೆ ನೋಡ್ರಿ ಪೈಪ್ ನಮ್ದು. ಅಲ್ಲೈತೆ ನಮ್ಮ ಹೊಲ ಮುಂದೆ. So we are doing like that. So ಈಗ ನಮ್ಮ ತಮ್ಮ ಅವರು ಪೆಟ್ರೋಲನ್ನು ಹಾಕ್ತಾ ಇದ್ದಾರೆ. Sorry sorry diesel diesel not petrol. ಈಗ ಗರ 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 ತಿರುಗಿಸಿ ಚಾಲೂ ಮಾಡ್ತಾರೆ ನೋಡು. ಅದ್ರ ನಂತರ ವೇಟ್ ಮಾಡ್ರಿ. ಇದನ್ನಂತೂ ನಾವು ಇಲ್ಲಿ ಇದನ್ನು ತಂದಾಗ ನಾವು ಇನ್ನೂ ಎಷ್ಟು ಎಷ್ಟು ಇದ್ದಿಲ್ಲ.
ನಿಮಿಷ.
ಯಪ್ಪ ಮುಳ್ಳ ಮುಳ್ಳು ಚುಸ್ತು ಮಾರ ನನಗೆ. ಇದನ್ನ ವಿಡಿಯೋ ಮಾಡ್ತಾನಂತ ಅಂತ ಅನ್ಕೋಬೇಡ್ರಿ. ಆಹಾ ಸುಸ್ತು ಹೋಲೆ.
ಯಾಕ ಊಟ ಆಗೈತಿಲ್ಲ?
ಊಟ ಮಾಡಿದ್ದಲ್ಲಿ ಹಾಕಿದ್ದಿಲ್ಲ ಡೀಸೆಲ್. Not starting. ಚಲೋ ಚಲೋ.
ಯಾಕ ಇವತ್ತು ಜಾಸ್ತಿ ನಂಗೆ ಮಾಡೋಕ್ಕಾಗಲಿಲ್ಲರಿಪ್ಪ. ಇದನ್ನು ಇವತ್ತಿನ ದಿನ ಹೆಂಗಿತ್ತು ಅಂತ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ಕೆಲಸ ಹೆವಿ ಇತ್ತು ಇವತ್ತು. ಓಪನ್ ಮಾಡಿ ತೋರಿಸ್ತಾನೆ ನನ್ನ ಮಕ ಮೊದ್ಲೇಕ. ಇವತ್ತು ನನ್ನ ಫೋನ್ನಾಗಂತೂ ನನ್ನ ಮೊಬೈಲ್ ಬೆಳಗ್ಗೆನ ಸ್ವಿಚ್ ಆಫ್ ಆಗಿದ್ದೆ, ನಾ ಅದನ್ನು ಚಾರ್ಜಿಂಗ್ ಇಟ್ಕೊಂಡು ಬಂದಿದ್ದಿಲ್ಲ. ಸೊ ಅದ್ರ ಸಂಬಂಧ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟತಿ. ಹಾಗಾಗಿ ಹಾಗಾಗಿ ನಾ ಇವತ್ತು ಯಾವುದೇ ವಿಡಿಯೋ ಮಾಡಕ್ಕಂತ ಹೋಗಲಿಲ್ಲ. ಈಗ ನಮ್ಮ ತಮ್ಮನ ಲಾಗ್ನಾಗ ಈಗ ನಮ್ಮ ಅಪ್ಪನ ಕಡೆ ಬಿಟ್ಟು ಕೆಳಗೆ ಬಂದೀವಲ್ಲ, ಸ್ವಲ್ಪ ನಮ್ಮ ಅಪ್ಪ ಇಲ್ಲದಕ್ಕೆ ಒಂದು ಸ್ವಲ್ಪ ವ್ಲಾಗ್ ಮಾಡ್ಬೇಕಂತ ಅನ್ಸ್ತು. ನಮ್ಮ ಅಪ್ಪ ನೋಡ್ರಿ ಬೈತಾನ, ವ್ಲಾಗ್ ಮಾಡ್ಲಿಕ್ಕಂತ ಲಾಗ್ ಮಾಡಿರಲ್ರಿ, ಕೆಲಸ ಮಾಡ್ಲಿಕ್ಕಂದ್ರೆ ಬೈತಾನ. ಹಂಗಾಗಿ ಕೆಳಗೆ ಬಂದು ಶಿಸ್ತು ಲಾಗ್ ಮಾಡ್ಕೊಂತ ಕುಂತಾನೆ. ಅಂದ್ರೆ ಇನ್ನೊಂದು ಮೂರ್ನಾಲ್ಕು ಸಾಲ ಅಷ್ಟೇ ಅದಾವ ಲಾಸ್ಟ್ನ್ಯಾಕ ಹತ್ತಿ ಕಾಳು ಇಲ್ಲಿ ತೋರಿಸ್ತಂತ ನಿಮ್ಗೆ. ಇನ್ನಿಷ್ಟ ಇಷ್ಟ ಅದ ನೋಡ್ರಿ ಹತ್ತಿ ಕಾಳು ಊರು. ಇವೊಂದಿಷ್ಟು ಹತ್ತಿ ಕಾಳು ಮುಗಿದಪ್ಪ ಅಂತಂದ್ರೆ ಮುಗಿದು ಹೋತು ಹೊಲ, ಸಾಕಾಗೋತು. ನಾ ಇವತ್ತು ರಾತ್ರಿನ ಹೊಕ್ಕೇನಿ ಮೊದ್ಲೇ ಧಾರವಾಡಕ್ಕೆ. ನಂದು have a program Sunday, Sunday ದಿನ ಒಂದು ಪ್ರೋಗ್ರಾಮ್ ಐತಿ. ಏನು ಲೇದೆ ಯಾಕ ಚಲೋ ಆಗೋದ್ಲಲ್ಲ ಮಿಷನ್. ಒಬ್ಬ ಹಳ್ಳಿ ಹುಡುಗನ ಜೀವನ ಹೇಗಿರುತ್ತೆ ಅಂತ ತೋರ್ಸೋಕೆ ನಾನು ಮುಂದಾಗಿದ್ದೀನಿ. ಸಪ್ನಿ ಇದನ್ನ ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇತ್ತಿತ್ಲಾಗಂತೂ ನಾ ಯಾವುದೇ ವಿಡಿಯೋ ಮಾಡೋಕ್ಕಂತೂ ಹೊಂಟಿಲ್ಲ ರೀ. ಯಾವುದೇ ಲಾಗ್ ಪಾಗ್ ಜಾಸ್ತಿ ಹಾಕಾಕತ್ತಿಲ್ಲ. ಯಾಕಪ್ಪ ಅಂದ್ರೆ ನನ್ನ ಎಕ್ಸಾಮ್ಸ್ಗಳು ಭಾಳ ಅದಾವ. ಎಕ್ಸಾಮ್ಸ್ಗಳು ಅವಾಗ ಇರ್ತಿದ್ದವು ಡಿಗ್ರಿ ಇದ್ದಾಗ, ಬಟ್ ಅವಾಗ ಡಿಗ್ರಿ ಇದ್ದಾಗ ಒಂದು ಸ್ವಲ್ಪ ಜೀವನ ಬೇರೆ ಇತ್ತು. ಈಗ ಡಿಗ್ರಿ ಮುಗಿದು ಮತ್ತು ಹತ್ತು ತಿಂಗ್ಳು ಹನ್ನೊಂದು ತಿಂಗ್ಳು ಹಾಕುವಂತ. ಸೊ ಡಿಗ್ರಿ ಮುಗಿದಾಗ ಒಂದು ಸ್ವಲ್ಪ ಲೈಫ್ ಚೇಂಜ್ ಆಗೈತಿ. ಊರಾಗ ಕೆಲಸದಾಗ ಊರಿಗೆ ಬರೋದು, ಇಲ್ಲಾಂದ್ರೆ ಸುಮ್ಮನೆ ಸ್ಟಡಿ ಮಾಡ್ಕೊಂತ ಕುಂದ್ರೋದು. Have exams P D O ಮತ್ತು ತಲಾಟ್ ಎಕ್ಸಾಮ್ಸ್ ಎಲ್ಲ ಅದಾವ. ಇಲ್ಲೆಲ್ಲ ಹೆಂಗೈತೆ ನೋಡ್ರಿ ಇದು ಪೂರ್ತಿ ಇದು ಹೆಂಗೈತೆ ನೋಡ್ರಿ ಅದೆಲ್ಲ. ಸೊ ನಿಮಗೆ ಸಿಗ್ತಾನಂತ ಆಮ್ಯಾಗ ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಹಾಂ, ಸಾಕು ಸಾಕು ಸಾಕು, ಅಷ್ಟೇ ಇಡದನ್ ಸಾಕ್ಲಿ. ಅರ್ಧ ಕೊಡ ಇಡ, ಗಾಳಿಗೆ ಹಾರ್ತದ.
ಇಲ್ಲಿ ಬಾಯ್ ನಡು ಬಾಯ್
ಫ್ರೆಂಡ್ಸ್, ನಿಮಗೆ ನಾ ಏನು ಹೇಳಿದ್ನಲ್ರಿ ಮಲಪ್ರಭಾ ಬಲದಂಡೆ ಕಾಲುವೆ ಅಂತಂದ್ರೆ ಇದು ನೋಡ್ರಿ ಈ ಬ್ರಿಡ್ಜ್ ನಾವು ಸಣ್ಣರ್ದಾಗ ಆಗೈತ್ರಿ ಇದು.
ಪಟ್ನ ಬಾಯ್ ಇಲ್ಲಿ
ತಡಿ ಏನು ಮಾಡಣ ಈಗ
ಪೈಪ್ ಹಾಕ್ಬೇಕು ಅದಕ್ಕೆ.
ಹಗರ್ಕ ಹಾಕಲ್ ಬಿದ್ದಿಗೆ ಅಲ್ಲಿ ತಪ್ಪಿಗೆ ಪಿತ್ ಇಲ್ಲಿ ಕೆಳಗೆ ಹೋಗಿ ಕಾಸ್ತಿ ನೀರು ತೊಗೊಂಬಂದೆ. ನೀವು ನೋಡಿರ್ಬೋದು ನಮ್ಮ ತಮ್ಮ ಗುಡಿ ಮಾಡ್ಕೊ ಅಂತಂದಿದ್ದೆ. ಅಂದ್ರೆ ನಮ್ಮ ಕಿನಾಲ್ ಹೆಂಗೈತೆ ಅಂತೇಳಿ ನಿಮ್ಗೆ ತೋರ್ಸಾಕಂತ ಅಂತೇಳಿ ಒಂದು ಎರಡು ವರ್ಷದಿಂದ ನಾ ಒಂದು ಲಾಗ್ ಹಾಕಿದ್ದೆ, ಸಪ್ರೇಟ್ ಲಾಗ್. ಭಾಳ ಮಂದಿ ಇದ್ರಾಗ ಸತ್ತಾರ ಅಂತಂತ ಹೇಳಿ ಭಾಳ ಮಂದಿ ಸತ್ರಲ್ರಿ ಅವಾಗ ಈ ಇದ್ರೊಳಗೆ. ಇದನ್ನು ಹೊಸ್ದಾಗಿ ಮಾಡಿದಾಗ ನಾವು ಟೆಂತ್ ಏನೋ ಇದ್ಯಾ, ಹೌದು ಟೆಂತ್ ಇದ್ದಾಗ ಇದನ್ನು ಹೊಸ್ದಾಗಿ ಕಟ್ಸ್ಯಾರ ನೋಡ್ರಿ.
ಮಿಷನ್ ಶುರು ಮಾಡೋದು.
ಇನ್ನೂ ಚಲೋ ಮಾಡೋದು ಮಿಷನ್. ಹಿಂಗೈತಿರದ ಇಷ್ಟು ಫುಲ್ ತೆಗ್ಗೈತಿ. ತೋರಿಸ್ತಂಬರ್ರಿ ನಿಮಗೆ ಚಂದ ನಿಮಗೆ.
A few minutes later.
Friends, ಈಗೆಲ್ಲ ಆತು ನೋಡ್ರಿಪ್ಪ. ಬಿಡಿಸೋದು ಏನ ಸರ್ ಹತ್ತಿ ಬಿಡಿಸೋದಲ್ಲ, ಹತ್ತಿ ಕಾಳು ಹುರಿದು. ಈಗ ಮತ್ತೆ ಹೊಳ್ಳಿ ಸ್ಪ್ರಿಂಕ್ಲರ್ ಹಚ್ಚಾರ. ಅಲ್ಲಿ ನಮ್ಮ ತಮ್ಮ ಆಗಲ್ ಹಚ್ಚಾಕತ್ತಿನಲ್ಲ, ಅದು ಆಗಲ್ ಬಂದಾಗಿತ್ತು. ನಾವು ಅಪ್ಪಾಜಿ ಹೋಗಿ ಕಾಸು ಮತ್ತೆ ಚಲೋ ಮಾಡಿ ಬಂದ್ರೆ. ಇವತ್ತು ಬೆಳಗ್ಗೆ ಒಂದು ಇನ್ಸಿಡೆಂಟ್ ಆತ, ಅದು ಏನಂತ ಹೇಳ್ತಾನಂತ ಮೊದ್ಲಕ್ಕಿದೇನಲ್ಲ ತೆಗಿತಾನಂತ. ಆ ಕೊಯ್ ಮಿಲ್ಗ ಪಿಕ್ಚರ್ನಾಗ ಅದು ಇದು ಇರುತ್ತಲ್ಲ ಎಲಿಯನ್ ಹಂಗೆ ಕಾಣತನ ನಂಗೆ ನನಗೆ ನೋಡ್ರಿ ಎಷ್ಟು ಮಜಾ ಅಂತಕತ್ತೈತಿ. ಆ್ಯಂಡ್ ಇಲ್ಲಿ ನೀವು ಕಾಣಕತ್ತಿರ್ಬೋದು ಸ್ಪ್ರಿಂಕ್ಲರ್ ಹಚ್ಚೈತಿ ಹಿಂಗೆ ಏಕ. ಆ್ಯಂಡ್ ಇವತ್ತು ಬೆಳಗ್ಗೆ ಏನಾತಪ್ಪ ಅಂತ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆ ನಮ್ಮ ನಮ್ಮ ಅಪ್ಪಾಜಿಯರಿಗೆ ಒಂದು ಫೋನ್ ಸಿಕ್ಕಿತ್ತು ಇಲ್ಲಿ ದಾರ್ಯಾಗ ಬರೋ ಮುಟಕ. ಒಡ್ರ ಒಡ್ರಿ ಎಲ್ಲಪ್ಪಣ್ಣ ಅಂತಂತ ಏನೋ ಅಂದಪ್ಪ. ಆಮ್ಯಾಗ ಅಂದ್ರೆ ಅವ್ರು ಗ್ಯಾಲರಿ ತೆಗೆದು ನೋಡಿದಾಗ ಅವ್ರ ಫೋಟೋಗಳಿದ್ದವು. ಅವ್ರು ಮತ್ತೆ ಅವ್ರಿಗೆ ಫೋನ್ ಹಚ್ಚಿ ಅವರ ಇಲ್ಲಿ ಬಂದು ಮತ್ತೆ ಫೋನ್ ಇಸ್ಕೊಂಡು ಹೋದ್ರೆ ಮತ್ತೆ ಯಾರಿಗಾರ ಸಿಕ್ಕಿತ್ತಪ್ಪ ಅಂತಂತಂದ್ರೆ ಅದನ್ನ ಫೋನ್ ಯಾರು ಕೊಡಂಗಿಲ್ಲ. ಸಿಮ್ ಬಂದ್ ಮಾಡಿ ಸ್ವಿಚ್ ಆಫ್ ಮಾಡಿ ಹಂಗೆ ಇಟ್ಕೊಂಡ್ಬಿಡ್ತಾರೆ. ಬಟ್ ಹಂಗೆ ಮಾಡಲಿಲ್ಲ, ಆ ಫೋನನ್ನು ಹೊಳ್ಳಿ ಅವ್ರಿಗೆ ಕೊಟ್ಟಿವಿ. ಇದೆಲ್ಲ ಇದನ್ನ ತೋರ್ಸ್ಬೇಕಂತ ಮಾಡಿದ್ದೆ ಸೀನ್, ಬಟ್ ಅದು ಆ ಫೋನ್ ತೋರ್ಸ್ಬೇಕಂತ ಮಾಡಿದ್ದೆ, ಬಟ್ ನನ್ನ ಫೋನಾಗ ಕರೆನ್ಸಿ ಇದ್ದಿದ್ದಿಲ್ಲ, ಏನು ಸಾರಿ ಚಾರ್ಜ್ ಇದ್ದಿದ್ದಿಲ್ಲ, ಸ್ವಿಚ್ ಆಫ್ ಆಗಿತ್ತು. ಸೊ ತೋರಿಸ್ಲಿಲ್ಲ. ಒಂದು ಸಿಕ್ಕಂಥ ಫೋನನ್ನು ಅವ್ರಿಗೆ ಹೊಳ್ಳಿ ನಾವು ಒಪ್ಸಿದೀವಿ. ಆ್ಯಂಡ್ this is what ಅಪ್ಪಾಜಿ ಗುಣ. ನಾವೆಲ್ಲ ನಮ್ಮ ತಮ್ಮ ಕೊಡೋದು ಬೇಡ ಕೊಡೋದು ಬೇಡ ಅಂತ ಅಂತ ಅನ್ನಕತ್ತಿದ್ದ. ಒಂದು ಒಂದು ಮಾತು ಅಂದ ನಮ್ಮ ತಮ್ಮ, ಇರ್ಲಮ್ಗ ಇರ್ಲಮ್ಗ ಇರ್ಲ ಅಂತೇಳಿ ಎಷ್ಟು ಮಂದಿ ಮಾಡಂಗಿಲ್ಲ ಹಂಗೇನೋ ಅಂದ. ಬಟ್ ನಮ್ಮ ಅಪ್ಪಾಜಿ ಕೇಳಿಲ್ಲ, ಕೊಡೋಣಪ್ಪ ಹಂಗೆ ಮಾಡೋದು ಬೇಡ ಕೊಡೋಣ ಅಂತಂತೇಳಿ ಕೊಟ್ಬಿಟ್ಟ. ಈಗ ಸ್ಪ್ರಿಂಕ್ಲರ್ ಹಚ್ಚಿದ್ದನ್ನು ಅವ್ನು ತೋರಿಸ್ತಾನಂತೆ, ಆಮ್ಯಾಗ ಸಿಗಂಗಿಲ್ಲ. ಈ ಲಾಗನ್ ಇಲ್ಲಿಗೆ ಮುಗಿಸ್ತಾನಂತೆ. ಬರ್ರಿ ಸ್ಪ್ರಿಂಕ್ಲರ್ ಹಚ್ಚಿ ತೋರಿಸ್ತಾನ ಬರ್ರಿ. ನಮ್ಮ ಹೊಲ ಹೊಲಾಗಿಂದ ಸ್ಪ್ರಿಂಕ್ಲರ್ ನೀರು ಹೆಂಗೆ ಹೊಡ್ಯಾಕತ್ತಂತೇಳಿ ಹಿಂಗೆ ತುಂತುರು ನೀರಾವರಿ. ಮಳಿ ರೀ ಇವತ್ತು ಮಧ್ಯಾಹ್ನ ನಿಮಗೊಂದು ವಿಡಿಯೋ ಕ್ಲಿಪ್ ನಾನು ತೋರಿಸಿದ್ದ ಅಂತ ಕಾಣುತ್ತೆ. ಈ ಕಡೆನೂ ಮಳಿ ಇಳ್ದಿತ್ತು, ಈ ಕಡೆನೂ ಮಳಿ ಇಳ್ದಿತ್ತು. ಅದು ಹೆಂಗೆ ಆಗ್ಬಿಡ್ತಪ್ಪ ಅಂತಂದ್ರೆ ಈ ಕಡೆ ಮಳಿ ಇಳ್ದೈತಿ ಏನಾತ ಅಂತಂದ್ರೆ ಹಿಂಗೆ ತೇಲ್ಕೊಂತ ತೇಲ್ಕೊಂತ ಇದು ಎಲ್ಲ ಗುಡ್ಡದ್ದು ಇದ್ರಿ. ಇದು ಗುಡ್ಡ ಇಲ್ಲಿ ಕಾಣುತ್ತಲ್ಲ, ಇದೆಲ್ಲ ಇದೇನ ಮ್ಯಾಲ ಫ್ಯಾನ್ ಇದಾಗತ್ತಾವಲ್ಲ ಅದು ಬೆಡ್ಸೂರು ಮತ್ತೆ ಎಲ್ಲಮ್ಮನ ಗುಡ್ಡದ. ಅದೆಲ್ಲ ಗುಡ್ಡದ ಮ್ಯಾಲ ಹಿಂಗ ಶಾ ಮಳಿ ಎಲ್ಲ ಆ ಕಡೆ ಹೋಗ್ಬಿಡುತ್ತೆ. ಈ ಕಡೆದ್ದು ಈ ಈ ಕಡೆ ಇಳ್ದಿದ್ದ ಮಳಿ ಎಲ್ಲ ಅದ್ ನಮ್ಮ ಊರ್ ಕಡೆ ಹೋಗ್ಬಿಡುತ್ತೆ. ಹಿಂಗ ಹಿಂಗೆ ಸೀದಾ ಹಿಂಗೆ ನಮ್ಮ ಊರ್ ಕಡೆ ಹೋಗ್ಬಿಡುತ್ತೆ. ಅಂದ್ರೆ ಈ ಕಡೆ ಇಳ್ದಿದ್ ಮಳಿ ನಮಗೇನಪ್ಪ ಅಂದ್ರೆ ಸೆಂಟ್ರ್ ಮಳಿನ ಆಗ್ಲಿಲ್ರಿ. ಹಿಂಗೆ ಏಕ ಹಿಂಗೆ ಏಕ ಏನು ಮಳಿನೇ ಆಗಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಸೆರಗ್ ಬಡಿತಷ್ಟೆ. ಅಂದ್ರೆ ಮಳೆ ಒಂದು ಸ್ವಲ್ಪ ಸ್ವಲ್ಪ ನಾವು ಒಂದು ಸ್ವಲ್ಪ ಆತಷ್ಟೆ, ಕಾಲಿಗೆ ಸ್ವಲ್ಪ ಮಿಜ್ಜತ್ತು ಹಂಗೆ. ಹೌದು ಬಾ, ಗಾಡಿ ಬಂತಡಿ, ಆ ಗಾಡಿ ಹೋಗೋಣ ನಾ ಇಬ್ರು ಹಂಗಾರೆ. ಯಪ್ಪಾಜಿ ನಾ ಗಾಡಿ ಹೋಕೆ ನೋಡ.
ನೋಡವಲ್ಲೋ ನೀನು ಎಂತ ಕಳ್ಳಿನವನ ಸತ್ತ ಹೋಗಂತ. ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.